ನೆತ್ತರಲ್ಲಿ ನೆಂದ ಭೂಮಿ, ಬೆವರಿನಲ್ಲಿ ಬೆಂದ ಭೂಮಿ, ನನ್ನ ಹೆಜ್ಜೆ ಬಿದ್ದ ಭೂಮಿ, ನನ್ನ ಅಜ್ಜ ನನ್ನ ಅಪ್ಪ ಮೂರು ಹೊತ್ತು ಆಳು ಕಟ್ಟಿ ಹುತ್ತು ಬಿತ್ತು ಬೆಳೆದ ಭೂಮಿ, ನನ್ನ ಮಣ್ಣು ನನ್ನ ಹಕ್ಕು, ನಾವು ದಂಗೆ ಎದ್ದ ಮಕ್ಕಳು. ಸ್ನೇಹಿತರೆ, ಒಂದು Kannada ಸಿನಿಮಾನ ನೋಡಲು ಕಾರಣಗಳೇ ಬೇಕಿಲ್ಲ. ಅದರಲ್ಲೂ ನಮ್ಮ ಕನ್ನಡಿಗರು ಉಸಿರು ಬಿಗಿಹಿಡಿದು ಕಾಯುತ್ತಿರುವುದು ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ನಟನೆಯ ಕಾಟೇರ ಚಿತ್ರಕ್ಕಾಗಿ. ಕಾಟೇರ ಸಿನಿಮಾ ಯಾಕೆ ನೋಡಬೇಕು ಅನ್ನೋದಕ್ಕೆ 4 ಕಾರಣ ಹೇಳ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಕಾರಣ, ಇದು ನಮ್ಮ ರೈತರ ಸಿನಿಮಾ. ಯಜಮಾನ ಚಿತ್ರದಲ್ಲಿ ಎಣ್ಣೆ ಗಾಣದ ಕಥೆಯನ್ನು ಹೇಳಲಾಗಿತ್ತು. ಆ ಪ್ರಯತ್ನಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಕ್ರಾಂತಿ ಚಿತ್ರದಲ್ಲಿ ಅಕ್ಷರ ಕ್ರಾಂತಿಯೇ ನಡೆದಿತ್ತು. ಕಾಟೇರದಲ್ಲಿ ನಮ್ಮ ರೈತರ ಬಗ್ಗೆ ಕಮರ್ಷಿಯಲ್ ಅಂಶಗಳ ಜೊತೆಗೆ ಒಂದು ಸಂದೇಶವನ್ನು ಸಿನಿಮಾ ಹೊತ್ತು ಬರುತ್ತಿದೆ. ಅದನ್ನು ಹೇಗೆ ತೆರೆ ಮೇಲೆ ಕಟ್ಟಿಕೊಟ್ಟಿದ್ದಾರೆ ಎನ್ನುವ ಕುತೂಹಲ ಸಿನಿ ರಸಿಕರಲ್ಲಿದೆ. ಎರಡನೇ ಕಾರಣ, ಇದು 1970ರ ನಿಜ ಘಟನೆಯ ಕತೆ. ಕಾಟೇರ ಚಿತ್ರದಲ್ಲಿ 1970ರಲ್ಲಿ ನಡೆದ ರಿಯಲ್ ಘಟನೆಗಳೇ ಇವೆ. ಒಂದಕ್ಕಿಂತ ಒಂದು ಅನ್ನುವ ಹಾಗೆ ಈ ಚಿತ್ರದ ಘಟನೆಗಳು ಇಲ್ಲಿ ಗಮನ ಸೆಳೆಯುವಂತಿವೆ. ಸಿನಿಮಾದಲ್ಲಿ ರೈತರ ಕಂಟೆಂಟ್ ಜಾಸ್ತಿ ಇದೆ. ಒಂದು ರೀತಿ ಇದನ್ನ ರೈತರ ಸಿನಿಮಾನೇ ಅಂತ ಹೇಳಬಹುದು. ಸಿನಿಮಾ ತಂಡವು ಕಾಟೇರ ಸಿನಿಮಾ ರೈತರ ಚಿತ್ರ ಅಂತಲೇ ಹೇಳಿಕೊಂಡಿದೆ. ಮೂರನೇ ಕಾರಣ, ಚಿತ್ರದಲ್ಲಿ Kannada ತಾರೆಯರಿಗೆ ಆದ್ಯತೆ. ಕಾಟೇರ ಚಿತ್ರ ಕನ್ನಡದ ಬಹು ನಿರೀಕ್ಷಿತ ಚಿತ್ರವೇ ಆಗಿದೆ. ಈ ಸಿನಿಮಾದಲ್ಲಿ ಬಹು ತಾರೆಯರು ಇದ್ದಾರೆ. ಒಬ್ಬರಿಗಿಂತಲೂ ಒಬ್ಬರು ಅನ್ನುವ ಹಾಗೆ ಕನ್ನಡದ ನಟರೆಲ್ಲ ಇಲ್ಲಿ ಜಿದ್ದಿಗೆ ಬಿದ್ದವರ ರೀತಿಯಲ್ಲಿ ಅಭಿನಯಿಸಿ ಇಡೀ ಚಿತ್ರವನ್ನು ಚೆಂದಗಾಣಿಸಿದ್ದಾರೆ. ನಾಲ್ಕನೇ ಕಾರಣ, darshan ನಟನೆ. Darshan ಅವರನ್ನು ಅಭಿಮಾನಿಗಳು ಹಿಂದೆಂದೂ ನೋಡದ ರೀತಿಯಲ್ಲಿ ಕಾಟೇರ ಚಿತ್ರದಲ್ಲಿ ತರುಣ್ ಸುಧೀರ್ ತೋರಿಸಿದ್ದಾರೆ. ಕಾಟೇರ ಸಿನಿಮಾದಲ್ಲಿ 3 ಭರ್ಜರಿ ಆಕ್ಷನ್ಗಳಿವೆ. ದಾಸ darshan ಅವುಗಳನ್ನು ಅದ್ಭುತವಾಗಿ ಇಲ್ಲಿ ಮಾಡಿದ್ದಾರೆ. ನೋಡುಗರು ಈ 3 ಫೈಟ್ಗಳನ್ನು ಕಂಡು ಥ್ರಿಲ್ ಆಗಬೇಕು. ಆ ರೀತಿಯಲ್ಲಿಯೇ ದಾಸ darshan ಅವುಗಳನ್ನು ಈ ಚಿತ್ರದಲ್ಲಿ ನಿರ್ವಹಿಸಿದ್ದಾರೆ. ಅಭಿಮಾನಿಗಳು ಕೇಳುವ ಆಕ್ಷನ್, ಡೈಲಾಗ್ಸ್, ಡ್ಯಾನ್ಸ್ ಜೊತೆಗೆ ಒಂದೊಳ್ಳೆ ಸಂದೇಶವನ್ನು ಕೂಡ ಕಾಟೇರ ಸಿನಿಮಾ ಹೊತ್ತು ಬರ್ತಿದೆ. ಇಷ್ಟೇ ಸಾಕಲ್ವೇ ಕಾಟೇರ ಸಿನಿಮಾ ನೋಡಲು? ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.